ಗಂಡ ಏನಾದರೂ ಇಂತಹ ಒಂದು ಗುಣ ಲಕ್ಷಣಗಳನ್ನು ನಿಮ್ಮ ಮುಂದೆ ತೋರಿಸುತ್ತಿದ್ದರೆ ಅಥವಾ ಗಂಡನ ವರ್ತನೆಯಲ್ಲಿ ಇಂತಹದ್ದೇನಾದರೂ ಬದಲಾವಣೆ ಆಗಿದ್ದರೆ, ನಿಮ್ಮ ಜೊತೆ ಈ ಥರ ನಡೆದುಕೊಳ್ಳುತ್ತಿದ್ದರೆ ಖಂಡಿತವಾಗಿಯೂ ಹೇಳ್ತೀನಿ, ನಿಮ್ಮ ಗಂಡ ಪರಸ್ತ್ರೀ ಸಹವಾಸ ಮಾಡಿದ್ದಾರೆ ಅಂತಲೇ ಇದು ಸೂಚಿಸುತ್ತದೆ. ಯಾವೆಲ್ಲ ವರ್ತನೆಗಳಲ್ಲಿ ನೀವು ಬದಲಾವಣೆಗಳನ್ನು ಗುರುತಿಸಬಹುದು ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನಿಮ್ಮ ಜೀವನದಲ್ಲಿ ಇಂತಹ ಸಮಸ್ಯೆಗಳು ಅಥವಾ ನಿಮ್ಮ ಸ್ನೇಹಿತರ ಜೀವನದಲ್ಲಿ ಇಂತಹ ಸಮಸ್ಯೆಗಳು ಇದ್ದರೆ ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ ಮತ್ತು ನಿಮ್ಮ ಬದುಕಿನ ಯಾವುದೇ ಒಂದು ಸಮಸ್ಯೆಗಳು ಶಾಶ್ವತವಾಗಿ ಮತ್ತು ಉಚಿತವಾಗಿ ಪರಿಹಾರ ಆಗಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಅವರಿಂದ ನಿಮ್ಮ ಸಮಸ್ಯೆಗೆ ನೇರ ಮತ್ತು ಶೀಘ್ರ ಪರಿಹಾರವನ್ನು ಕಂಡುಕೊಳ್ಳಿ. ಇನ್ನು ನಿಮ್ಮ ಮನೆಯಲ್ಲಿ ಏನಾದರೂ ಪತಿ ಪತ್ನಿಯರ ನಡುವೆ ತುಂಬ ಚೆನ್ನಾಗಿದ್ದಂತಹ ದಾಂಪತ್ಯ ಜೀವನದಲ್ಲಿ ಅನ್ಯೋನ್ಯತೆ ಇದ್ದಂತಹ ಸಾಂಸಾರಿಕ ಬದುಕಿನಲ್ಲಿ ಏನಾದರೂ ಬಿರುಕುಗಳು ಕಾಣುತ್ತಿದ್ದರೆ ಅಥವಾ ಪರಸ್ತ್ರೀ ಸಹವಾಸದಿಂದ ಏನಾದರೂ ಇಂತಹ ಬದಲಾವಣೆಗಳು ಆಗುತ್ತಿದ್ದರೆ ಅದು ಯಾವ ಬದಲಾವಣೆ ಅಂತ ಮೊದಲು ನೋಡೋಣ. ಮೊದಲನೇದಾಗಿ, ನಿಮ್ಮ ಗಂಡ ಇದ್ದಕ್ಕಿದ್ದ ಹಾಗೆ ನಿಮ್ಮ ಮುಖ ಕಂಡ್ರೆ ಆಗದೆ ಇರುವುದು, ನಿಮ್ಮನ್ನು ನೋಡಿದ್ರೆ ಸಣ್ಣ ಪುಟ್ಟ ವಿಚಾರಕ್ಕೂ ಸಿಡುಕಿ ಬೈಯುವುದು ಮತ್ತು ಮನೆಯಲ್ಲಿ ಊಟ ತಿಂಡಿ ಮಾಡದೆ ಹೊರಗಡೆ ಊಟ ತಿಂಡಿ ಮಾಡಿಕೊಂಡು ಮನೆಗೆ ಬರುವುದು, ರಾತ್ರಿ ಹಸಿವಿಲ್ಲ ಅಂತ ಆ ಕಡೆ ತಿರುಗಿಕೊಂಡು ಮಲ್ಕೊಳ್ಳುವುದು, ಇದೆಲ್ಲವೂ ಕೂಡ ಪರಸ್ತ್ರೀ ಸಹವಾಸದಿಂದ ನಿಮ್ಮನ್ನು ತುಂಬ ಅವಾಯ್ಡ್ ಮಾಡ್ತಾ ಇದ್ದಾರೆ ಅನ್ನುವ ಇದು ಸೂಚನೆ ಕೊಡುತ್ತೆ. ಯಾವುದೇ ಜಗಳ ಇಲ್ಲದೆ ಇಂತಹ ಒಂದು ತೊಂದರೆಗಳು ಆಗುತ್ತಿದ್ದರೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಪರಸ್ತ್ರೀ ಸಹವಾಸ ಅಥವಾ ಮೂರನೇ ವ್ಯಕ್ತಿಯ ಆಗಮನ ಆಗಿದೆ ಅಂತಲೇ ಇದು ಅರ್ಥ ತೋರಿಸುತ್ತದೆ. ಇನ್ನು ಎರಡನೆಯದಾಗಿ, ಹೆಂಡತಿಯ ಜೊತೆಗೆ ಪ್ರತಿನಿತ್ಯ ಜಗಳ, ಒಂದು ಸ್ವಲ್ಪವೂ ಹೆಂಡತಿ ಕಂಡ್ರೆ ಆಗದೇ ಇರುವುದು, ಇವೆಲ್ಲವೂ ಕೂಡ ಪರಸ್ತ್ರೀ ಅವರನ್ನು ಕೈವಶ ಮಾಡಿಕೊಂಡಿರುತ್ತಾರೆ. ಅವರು ನಿಮ್ಮ ಕಂಡ್ರೇನೆ ಆಗಬಾರ್ದು, ನನ್ನ ಜೊತೆಗೆ ಇರಬೇಕು ಅನ್ನುವುದನ್ನು ಇದು ತೋರಿಸುತ್ತದೆ. ಮನೆಗೆ ಸಾಮಾನು ತರುವುದರಲ್ಲಿ, ಮನೆ ಸಾಮಾನು ದಿನಸಿ ರೇಷನ್ ತರುವುದರಲ್ಲಿ ಕಡಿವಾಣ ಹಾಕುವುದು ಕೂಡ ಇದರಲ್ಲಿ ಸ್ವಲ್ಪ ಅರ್ಥ ಮಾಡಿಕೊಳ್ಳಬೇಕಾಗತ್ತೆ. ಇಂತಹ ಸಮಸ್ಯೆಗಳು ಬಂದಾಗ ಖಂಡಿತವಾಗಿಯೂ ನೀವು ಅದನ್ನು ಗಮನದಲ್ಲಿಟ್ಟುಕೊಂಡು ಸರಿಪಡಿಸಿಕೊಳ್ಳಲೇಬೇಕು. ನಿಮ್ಮ ಗಂಡನನ್ನು ನಿಮ್ಮ ಕೈವಶ ಮಾಡಿಕೊಳ್ಳಲೇಬೇಕು. ಈ ಪ್ರತಿಯೊಂದು ಸಮಸ್ಯೆಗೂ ಕೂಡ ಪ್ರತಿಯೊಂದು ಪರಿಹಾರ ಇದ್ದೇ ಇರುತ್ತದೆ. ಅದನ್ನು ನಿಖರವಾದಂತಹ ಶಕ್ತಿಯುತವಾದಂತಹ ಜ್ಯೋತಿಷ್ಯ ಶಾಸ್ತ್ರಜ್ಞರು, ಪ್ರಧಾನ ತಾಂತ್ರಿಕರು ಕೀರ್ತಿ ಪ್ರಸಾದ್ ಗುರುಗಳಲ್ಲಿ ಮಾತ್ರ ಈ ಸಮಸ್ಯೆಗೆ ಪರಿಹಾರ ಸಾಧ್ಯ. ವಶೀಕರಣ, ಮಾಟ ಮಂತ್ರದಂತಹ ಯಾವುದೇ ತೊಂದರೆಗಳಿದ್ದರೂ ಇವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ಸಮಸ್ಯೆಗೆ ಪರಿಹಾರವನ್ನು ಕೊಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.